ಊರಿಂದ ಬಂದು ಆಲ್ಮೋಸ್ಟ್ 1 ವೀಕ್ ಆಯ್ತಕ್ಕ. ಸೊ ಊರಾಗ ಒಂದಿಷ್ಟು ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ, ಅದನ್ನು ಅಪ್ಲೋಡ್ ಮಾಡೋ ಪುರ್ಸೊತ್ತಾಯಿಲ್ಲ. ಅದಕ್ಕೆ ಇವತ್ತು ಈ ವಿಡಿಯೋ ಮಾಡ್ತಿಪ್ಪುದು. ಸೊ ನಾವಿವತ್ತು ಇಲ್ಲಿ ಬಂದದ್ದು ಅಂತ ಹೇಳಿದ್ರೆ ನಮ್ಮೂರಿನ ಫೇಮಸ್ ಟೆಂಪಲ್ ಆನೆಗುಡ್ಡೆ ಟೆಂಪಲಿಗೆ ಬಂದದ್ದು. ಇದೊಂದು ಟೂರಿಸ್ಟ್ ಪ್ಲೇಸು ಹೌದಕ್ಕ. ನೀವ್ಯಾರು ನಮ್ಮೂರಿಗೆ ಬಂದ್ರಿ ಅಂತ ಹೇಳಿದ್ರೆ ನಮ್ಮ ದೇವಸ್ಥಾನಕ್ಕೂ ಒಂದು ವಿಸಿಟ್ ಕೊಟ್ಟು ಹೋಯ್ಲಿ ಅಂತ ಹೇಳಿ ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಮತ್ತು ಇಲ್ಲಿ ಯಾರು ಹೊಸ ಗಾಡಿ ತಕೊಂಡ್ರಿ ಅಂದರು ಗಾಡಿ ಪೂಜೆ ಮಾಡ್ತಾರೆ. ಇದು ಗಣೇಶ ಅಂದರೆ ವಿಘ್ನ ನಿವಾರಕ ಗೊತ್ತಲ್ಲ. ಸೊ ಅದಕ್ಕೆ ಹೇಳಿ ಗಾಡಿ ಪೂಜೆ ಸಹ ಇಲ್ಲಿ ಮಾಡಿ ಕೊಡ್ತರು. ನಂದಿದು ಹುಟ್ಟಿ ಬೆಳೆದೆಲ್ಲ ಇದೇ ಊರಕ್ಕ. ಮತ್ತು ನನ್ನ ಪ್ರೈಮರಿ ಕೂಡ ನಾನು ಇಲ್ಲೇ ಪಕ್ಕದಲ್ಲಿ ಮಾಡದ್ದು. ಪ್ರೈಮರಿಗೆ ಇಪ್ಪತ್ತಿಗಂತೂ ಕಾಣಿ ಮಂತ್ಲಿ ಒಂದ್ಸಲ ವಿಸಿಟ್ ಕೊಟ್ಟು ಹೊರ್ತಿದ್ದಿತ್ತು ನಾವು. ಎಂತಕ್ಕಂದರೆ ನಮ್ಮ ದುಡ್ಲಕ್ಕ ಅಂತ ಹೇಳಿ ಕರಿತಿದ್ದೀರ ಅವರು. ದುಡ್ಲಕ್ಕ ಅಂದರೆ ಈಗ ದೇವ್ರ ಹುಂಡಿಗೆ 8 ಆಣಿ, 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಈ ಥರ ತುಂಬ ಎಲ್ಲ ಬತ್ತಿತ್ತಲ್ಲ ಕಾಯಿನ್ಸ್. ಇದನ್ನು ಸಪ್ರೇಟ್ ಮಾಡ್ಕಿತ್ತು, ರಾಶಿ ರಾಶಿ ಕಾಯಿನ್ ತಂದು ಹಾಕ್ತಿದ್ದೀರ ಅವರು. ಸೊ ನಾವೆಲ್ಲ ಏನು ಶಾಲೆ ಮಕ್ಕಳಿದ್ದು ನಾವು ಬಂದು ಸಪ್ರೇಟ್ ಮಾಡಿ ಹೋತಿತ್ತು ಮತ್ತು ತಿಂಗ್ಳಿಗೆ ಒಂದು ಸಲ ಅಷ್ಟೇ. ಸೊ ಅದಕ್ಕೆ ನಮಗೆ ಈವ್ನಿಂಗ್ ಅವ್ರು 10 ರೂಪಾಯಿ ಇಲ್ಲ 20 ರೂಪಾಯಿ ಕೊಡ್ತಿದ್ರು. ಮತ್ತು ಊಟ ಇಲ್ಲೇ ಇರ್ತಿದ್ದಿತ್ತು. ಸೊ ಅದೊಂಥರ ಮಜಾನೇ ಬೇರೆ ಇದ್ದಿತ್ತು ಆಯಿತಾ. ದೇವ್ರ ದರ್ಶನ ಮಾಡ್ಕೊಂಡು ಹಾಗೆ ಹೋಮ ನಡೀತಿತ್ತು ಕಣ್ಕ ಬಂತು. ಮತ್ತು ಇಲ್ಲಿ ಮಧ್ಯಾಹ್ನ ಆರೆ ಒಂದು ಊಟ, ಫ್ರೀ ಊಟ ಇರುತ್ತೆ, ಮಹಾಪ್ರಸಾದ. ಅದಕ್ಕೊಂದು ಫ್ರೀ ಚೀಟಿ ಕೊಡ್ತಾರೆ, ಅದನ್ನು ತಕ ಬಂದರೆ ಸಹಿ. ಇದು ನಾವೀಗ ಭೋಜನ ಶಾಲೆ ಹತ್ರ ಹೋಗ್ತಿಪ್ಪುದು. ಇಲ್ಲಿ ಆಲ್ರೆಡಿ ಎಲ್ಲ ಜನ ಬಂದಿದ್ರು. ನೀವು ಚೀಟಿ ತಗೊಂಡು ಇಲ್ಲಿ ಹೊರಾಯ್ತು. 12:30ಗಿತ್ತಲ್ಲ ಗಣೇಶಂಗೆ ಮಹಾಪೂಜೆ ಅಂತೇಳಿ ಹೇಳಿ ಆತು. ಅಲ್ಲಿ ಮಹಾಪೂಜೆ ಒಂದು ಅರ್ಧ ಗಂಟೆ ಇರುತ್ತೆ, 12ರಿಂದ 12:30. ಆ ಪೂಜೆ ಮುಗುಕು ಇಲ್ಲಿ ನಮ್ಗೆ ಊಟಕ್ಕೆ ಹಾಪಕ್ಕೆ ಅವ್ರು ಬಿಡ್ತರು. ಸೊ ಲೈನಾಗಿ ನಿಂತ್ಕಂಡು ಅಲ್ಲಿ ತನಕ. ಅನ್ನ ತಿನ್ನುವ ಹಕ್ಕಿದೆ ಮತ್ತು ಅನ್ನ ಬಿಸಾಡುವ ಹಕ್ಕಿಲ್ಲ ಅಂತ ಹೇಳಿ ಒಂದು ಬೋರ್ಡ್ ಇದ್ದಿತ್ತು. ಸೊ ಚಂದ ಇದ್ದಿತ್ತು, ಅದಕ್ಕೆ ಅದ್ರದ್ದು ಒಂದು ವೀಡಿಯೋ ಮಾಡ್ಕೊಂಡೆ ನಾನು. ಮತ್ತು ಹೋಪತ್ತಿಗೆ ಯಾರಿಗಾರು ಸುಸ್ತಾಯ್ತಂದರೆ ವರಿ ಮಾಡಬೇಡಿ, ಕುಡಿಯುವ ನೀರಿನ ವ್ಯವಸ್ಥೆ ಸಹ ಇದೆ ಇಲ್ಲಿ. ಸೊ ಒಂದು ಸಲ ಇಲ್ಲಿ 12:30 ಮಹಾಪೂಜೆ ಆಯ್ತು ಅಂತ ಹೇಳಿದ್ರೆ ಊಟಕ್ಕೆ ಬಿಡ್ತರು. ಬಟ್ಲೆಲ್ಲ ಆಲ್ರೆಡಿ ತೊಳೆದು ನೀಟಾಗಿ ಇಟ್ಟಿರ್ತಾರೆ. ಬಟ್ಲು ತಗೊಂಡು ನೀವು ಲೈನಾಗಿ ಹಾರಾಯ್ತು. ಸೊ ಇವ್ರೊಂದು ಚಟ್ನಿ ಹಾಕ್ತಾರಕ್ಕ. ಈ ಚಟ್ನಿ ಅಂತಂದು ಹೇಳಿದ್ರೆ ಇವರು ಹುಳಿ ಮಾಡಿರ್ತಾರಲ್ಲ, ಕುಂಬಳಕಾಯಿ ಸೋರೆಕಾಯಿ ಅಂತಾರೋ, ಅದ್ರ ಸಿಪ್ಪೆ ಇರುತ್ತಲ್ಲ, ಅದನ್ನು ಬೇಯಿಸಿ ಚಟ್ನಿ ಮಾಡೋದು, ಅದ್ರ ಟೇಸ್ಟೇ ಬೇರೆ ಆಯಿತಾ. ಅನ್ನ ಸಾರು ಹುಳಿ ಪಾಯಸ ಕೊಡ್ತ್ರಿ ಇಲ್ಲೇ. ಸೊ ನಾವು ಸಣ್ಣಕಿಪ್ಪತ್ತಿಗೆ ದೇವ್ರನ್ನ ಕಾಮ್ಕಂತೇಳಿ ಬಪ್ಪುದಲ್ಲ, ಉಂಬಕಂತೇಳಿ ಹೇಳಿಯೇ ಬತ್ತಿದ್ದಿತ್ತು. ಸೊ ವಿಶಾಲವಾದ ಪ್ಲೇಸ್ ಸಹ ಇತ್ತು ಭೋಜನ ಶಾಲೆಯೆಲ್ಲ. ನೀವೆಂತ ವರಿ ಮಾಡ್ದಿರಾ, ಗಜ ಗಜ ಎಂಥದ್ದು ಇಪ್ಪುದಿಲ್ಲ, ಆರಾಮ್ಸೆ ಫ್ಯಾನ್ ಅಡಿ ಕುತ್ಕೊಂಡು ಊಟ ಮಾಡ್ಲಕ್ಕ. ಏಜ್ ಆದವ್ರು ಯಾರು ಬಂದರೆ ಸೈಡಲ್ಲಿ ಕುರ್ಚಿ ವ್ಯವಸ್ಥೆ ಸಹ ಇರುತ್ತೆ, ಅಲ್ಲಿ ಕುತ್ಕೊಂಡು ನೆಮ್ಮದಿಲಿ ಊಟ ಮಾಡ್ಲಕ್ಕ. ಗೋಧಿ ಕಡಿ ಪಾಯಸ ಅಂತೂ ಬೇರೆ ಲೆವೆಲ್ ಅಂತಲೇ ಹೇಳಕ್ಕಾಯ್ತಾ. ಮತ್ತು ಹರಕೆ ಹೊತ್ತವ್ರು ಇದ್ರಲ್ಲ, ಕಡುಬು ಸೇವೆ ಅಂತ ಕೊಡ್ತರು. ಮುಂಚೆ ಯಾವ ಅಕ್ಕಿ ಬೇಕಾದ್ರೂ ಕೊಡ್ಲಕ್ಕಿದ್ದತ್ತು, ಇವಾಗ ಎಂಥದ್ದು ಸೋನಾ ಮಸೂರಿ ಅಕ್ಕಿನೇ ಕೊಡ್ಕಂತಲೇ ಹೇಳಿ ಇತ್ತು. ನೀವು ಅಲ್ಲಿ ಅಕ್ಕಿ ಕೊಟ್ಟರೆ ಸಹಿ, ಹರಕೆ ಹೊತ್ಕೊಂಡು ಅವ್ರು ಕಡುಬು ನಿಮ್ಗೆ ಮಾಡಿ ಕೊಡ್ತರು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾರಿಗಾರು ಇಷ್ಟ ಆಯ್ತು ಅಂತ ಹೇಳಿದ್ರೆ ಒಂದ್ಸಲ ನಮ್ಮ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟು ಹೋಯ್ನಿ. ಹಾಗೆ ವಿಡಿಯೋಕ್ಕೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.